ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ರಾತ್ರಿಯಲ್ಲಿ ಒಂದು ಹೆಸರು ಎಲೆಯ ಮೇಲೆ ಬರೆದು ಮಲಗಿಕೊಳ್ಳಿ. ಹೌದಾ? ನೀವು ಬಿಟ್ಟರು ಅವರು ನಿಮ್ಮನ್ನು ಬಿಡುವುದಿಲ್ಲ ವೀಕ್ಷಕರೇ. ವೀಕ್ಷಕರೇ, ನಾನು ಹೇಳೋ ಒಂದು ಯಾವುದಪ್ಪ ಅನ್ನೋ ಒಂದು ಪಾಯಿಂಟ್ ಅಂದರೆ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ನಿಮಗೆ ತುಂಬ ಪ್ರೀತಿಸಿದಂತಹ ಸ್ತ್ರೀ ಅಥವಾ ಪುರುಷ ನಿಮ್ಮನ್ನು ಮೋಸ ಮಾಡಿ ನಿಮ್ಮಿಂದ ದೂರ ಜಗಳ ಆಗಿದೆಯಾ ವೀಕ್ಷಕರೇ? ಅವ್ರನ್ನ ಕೆಲವೇ ಕ್ಷಣದಲ್ಲಿ ವಶೀಕರಣ ಮಾಡ್ಕೋಬೇಕಾ? ಹೌದಾ ವೀಕ್ಷಕರೇ? ನೀವು ರಾತ್ರಿ ಮಲಗುವಾಗ, ಹೌದಾ, ಎರಡು ಇಟ್ಟಂಗಿಯ ಕೆಳ ಅಂದರೆ ಇಟ್ಟಂಗಿ ಇಟ್ಟಿಗೆ, ಹೌದಾ, ಎರಡು ಇಟ್ಟಿಗೆ ಕೆಳಗಡೆ, ಇಟ್ಟಿಗೆ ಮಧ್ಯದಲ್ಲಿ, ಹೌದಾ, ಇಟ್ಟಿಗೆ ಮಧ್ಯದಲ್ಲಿ ಒಂದು ಎಲೆ ತಗೋಬೇಕು. ಯಾವುದೇ ಇರಲಿ, ಯಾವುದಾದ್ರೂ ಒಂದು ಎಲೆ ತಂದುಬಿಟ್ಟು ಎಲೆಯ ಮೇಲೆ ನೀವು ಯಾರನ್ನ ಇಷ್ಟಪಟ್ಟಿರುವ ದೂರ ಆಗಿದ್ದೀರಲ್ಲ ಆ ಒಂದು ಸ್ತ್ರೀ ಅಥವಾ ಪುರುಷ, ಸ್ತ್ರೀ ಆದರೂ ಬರೀ ಪುರುಷ ಆದರೂ ಬರೀ, ಹೌದಾ, ಅವ್ರ ಹೆಸರು ಆ ಎಲೆ ಮೇಲೆ ಬರಿಬೇಕು ವೀಕ್ಷಕರು. ಹೌದಾ? ಬರೆದ್ಬಿಟ್ಟು ವೀಕ್ಷಕರು ನೀವು ರಾತ್ರಿ ಮಲಗುವಾಗ ಆ ಇಟ್ಟಿಗೆ ಕೆಳಗಡೆ ಇಡಬೇಕು. ಅದು ವೀಕ್ಷಕರೇ, ಎರಡು ಮತ್ತೆ ಮಧ್ಯದಲ್ಲಿ ಇಡಬೇಕು ವೀಕ್ಷಕರೇ ಇಟ್ಟಿಗೆ. ಹೌದಾ? ಇಟ್ಟಾದ್ಮೇಲೆ ವೀಕ್ಷಕರೇ, ಆ ಇಟ್ಟಿಗೆಯನ್ನು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿರುವ ಅಥವಾ ನಿಮ್ಮ ಮನೆಯಲ್ಲಿರುವ ಒಂದು ತುಳಸಿ ಗಿಡದ ಕೆಳಗಡೆ ಬೆಳಗ್ಗೆವರೆಗೂ ಅಲ್ಲೇ ಇರಬೇಕು. ಆ ಜಾಗದಲ್ಲಿ ತುಳಸಿ ಗಿಡದ ಕೆಳಗಡೆ ಇರಬೇಕು ಆ ಇಟ್ಟಿಗೆ ಮತ್ತು ಎಲೆ. ಹೌದಾ? ಅದು ಬೆಳಗ್ಗೆ ಹೊರಗಡೆ ಇದ್ದರೆ ವೀಕ್ಷಕರೇ ಸಾಕು, ಆ ನಿಮ್ಮನ್ನು ಹೇಗೆ ಬಿಟ್ಟಿದ್ದಾರೆ ಅಂತಲ್ಲ ಆ ಒಂದು ಸ್ತ್ರೀ ಪುರುಷ ಅವರೇ ಬೆಳಗಿನ ಜಾವದಲ್ಲಿ ನಿಮಗೆ ವಶ ಆಗ್ತಾರೆ. ಒಂದು ನಿಮಗೆ ಫೋನ್ ಮಾಡಬೇಕು, ಇಲ್ಲ ನಿಮಗೆ ನೇರವಾಗಿ ಭೇಟಿ ಆಗ್ತಾರೆ ವೀಕ್ಷಕರೇ. ಹೌದಾ? ಇದೊಂದು ಚಿಕ್ಕವಾದ ಕೆಲಸ. ಯಾವುದು ಪ್ರೀತಿಯಿಂದ ಮೋಸ ಹೋಗಿದ್ದಾರ ಅವರಿಗೆ ಇದೊಂದು ಚಿಕ್ಕ ಕೆಲಸ ಮಾತ್ರ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದೊಂದು ಕೆಲಸ ಯಾವಾಗ ಮಾಡೋಕಂದ್ರೆ ವೀಕ್ಷಕರೇ ಹೇಳ, ಇದೊಂದು ಕೆಲಸ ಶುಕ್ರವಾರ ಮಾಡಿ ವೀಕ್ಷಕರು, ತುಂಬ ಒಳ್ಳೆಯದಾಗುತ್ತೆ. ರಾತ್ರಿ 10:30 ಮೇಲೆ ಮಾಡಿ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಇದೊಂದು ಚಿಕ್ಕ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆಗಳಿದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.